ಸುಜಿ, ಸುಜಿ, ಅವ್ರು ಆರ್ಡರ್ ಕೊಟ್ಟಿದ್ರಲ್ಲ, ಅದೆಲ್ಲನ ಮುಗೀತಾ? ಅಷ್ಟು ಉಪ್ಪಿನಕಾಯಿ ಮಾಡೋದು? ಹಾ, ಇನ್ನೊಂದು ಸ್ವಲ್ಪ ಐತತ್ತೆ. ಹಾ, ಇನ್ನೊಂದು ವಾರ ಮಾಡಿದ್ರೆ ಎಲ್ಲ ಮುಗಿಯುತ್ತೆ. ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ಪತ್ರ ಬರೆದ್ಬಿಡ್ತೀನಿ. ಅವ್ರಿಗೆ ಈ ಒಂದು 15 ದಿವಸದ ಹಿಂದೆ ಬರ್ದಿದ್ನಲ್ಲ, ಇನ್ನೂ ಆಗಿಲ್ಲ ಅಂತನಾ, ಅದಕ್ಕೆ ಅವ್ರಿಗೆ ಬಂದಿಲ್ಲ. ಇಲ್ದಿದ್ರೆ ಇಷ್ಟೊತ್ತಿಗೆ ಇಬ್ಬರವರು ಅನ್ಸುತ್ತೆ. ನಾನೇ ಪತ್ರ ಬರ್ದಿದ್ನಲ್ವಾ, ಅದಕ್ಕೆ ಬಂದಿಲ್ಲ. ಬಂದು ತಗೊಂಡೋಗ್ತಾರೆ. ಇನ್ನೊಂದು ವಾರ ಕೆಲಸ ಐತೆ. ನಾನು, ಸೀತಾ, ಆಮೇಲೆ ಅಜ್ಜಿ ಮಾಡ್ತೀವಿ ಕೆಲಸನ. ಇನ್ನೊಬ್ರು ಯಾರಾದರೂ ಬಂದ್ರೆ ಬೇಗ ಬೇಗ ಆಗುತ್ತೆ. ಅವರು ನಮ್ಮ ಮನೆಯವರು ಬರ್ತಾರೆ. ಯಾವಾಗ ಮಧ್ಯಾಹ್ನ ಹೊತ್ತು ಅಂಗಡಿಯ ಬೀಗ ಹಾಕೊಂಡು, ನೀನು ಅಂಗಡಿ ವ್ಯಾಪಾರ ಆಗಲ್ಲ ಮಧ್ಯಾಹ್ನ ಹೊತ್ತು ಅಂತ ಹೇಳಿ ಅವರು ಬರ್ತಾರೆ. ಮಾಡ್ತಾ ಇದ್ದೀವಿ. ಹೌದಾ? ನಾನು ಬರ್ತೀನಿ ತಗ ಇವತ್ತಿಂದನ. ಹಾ, ನನಗೂ ಏನೂ ಕೆಲಸ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಹಾ, ಬರ್ತೀನಿ ಹೇಳು. ಹಾ, ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಎಲ್ಲರೂ ಸೇರ್ಕೊಂಡು ಬೇಗ ಬೇಗ ಮಾಡಿ ಅವ್ರಿಗೆ ಪತ್ರ ಬರೆಯೋಣ. ಹಾ, ಪಾಪ ಅವರಿಗೆ ಟೈಮಿಗೆ ಸರಿಯಾಗಿ ಕೊಡ್ಬೇಕಲ್ಲ. ಅವರು ಇನ್ನೊಬ್ರಿಗೆ ಯಾರಿಗಾನ ತಲುಪಿಸ್ಬೇಕೇನೋ ಅಲ್ವಾ? ಹೌದತ್ತೆ, ಇನ್ನೊಬ್ರಿಗೆ ತಲುಪಿಸ್ಬೇಕು ಅವರು. ಹಾ, ನಾವು ಈ ದುಡ್ಡು ಬಂದ ತಕ್ಷಣ ಒಂದು ಎಲ್ಲಾದ್ರೂ ಜಾಗ ಇದ್ರೆ ಪಾಯ ಹಾಕಿ ಮನೆ ಕಟ್ಸೋಣ ಅತ್ತೆ. ಹಾ, ಹೊಸ ಮನೆ ಕಟ್ಸೋಣ. ಇದು ಹೆಂಗೂನು ಮಳೆಗಾಲದಾಗ ಎಲ್ಲ ಸೋರುತ್ತೆ ಅಲ್ವಾ? ರಾತ್ರಿ ಹೊತ್ತು ಮನೆ ಕಮಕ್ಕಾಗಲ್ಲ. ಸಿಂಪಲ್ ಆಗಿ ಸ್ವಲ್ಪ ಚಿಕ್ಕದಾಗ್ಲಿ ಆಗ್ಲಿ ಮನೆ ಕಟ್ಟಿಸ್ಕೊಂಬನ. ಹಾ, ಹೊಸ ಮನೆನ. ಹಾ, ಹೊಸ ಮನೆನಾ? ನಾಮೀಗ ಅಷ್ಟೊಂದು ದುಡ್ಡು ಆಗುತ್ತೇನಮ್ಮ? ಆಗುತ್ತೆ ಅತ್ತೆ, ದುಡಿತಾ ಇದ್ದೀನಲ್ಲ, ಇನ್ನೊಂದು 6 ತಿಂಗಳೊಳಗಡೆ ಚೆನ್ನಾಗಿ ದುಡಿಮೆ ಮಾಡ್ತೀವಿ. ಅವರು ಇನ್ನೂ ಜಾಸ್ತಿ ಆರ್ಡರ್ ಕೊಡ್ತಾರೆ. ಆಮೇಲೆ ನಾವೇ ಒಂದು ಇವಾಗ ಶೆಡ್ ಮಾಡಿದ್ದೀವಲ್ವಾ, ಫ್ಯಾಕ್ಟ್ರಿ ತರ ಮಾಡೋಣ ಅಂತ. ಅವಾಗ ಇನ್ನೂ ಒಳ್ಳೆ ಲಾಭ ಬರುತ್ತೆ. ಏನಮ್ಮ, ದೇವ್ರ ದಯೆ. ಹುಷಾರಾಗಿ ಏನ್ ಮಾಡ್ತೀಯೋ ಮಾಡು. ನಮ್ಗೆಲ್ಲ ಅದೆಲ್ಲ ಗೊತ್ತಾಗಲ್ಲ, ಹೆಂಗ್ ಮಾಡ್ಬೇಕು ಏನು ಎತ್ತ ಅಂತನ. ಹಾ, ನೀನೇ ಒಂದಿಟ್ಟು ಹುಷಾರಾಗಿ ಏನು ತೊಂದರೆ ಆಗ್ದಂಗಿದ್ರೆ ಅಷ್ಟೇ ಸಾಕು. ನಮಗೂ ಆಸೆ ಐತೆ ಹೊಸ ಮನೆ ಕಟ್ಟಿಸ್ಕೋಬೇಕು ಅಂತನ. ಏನ್ ಮಾಡೋದು, ದುಡ್ಡಿಲ್ಲದಕ್ಕೆ ಸುಮ್ಮನಾಗಿದ್ದೀವಿ. ಇದಾದ್ರೂ ಐತಲ್ಲ ಇರಕ್ಕೆ. ಕೆಲವ್ರಿಗೆ ಇಂಥ ಮನೆಗಳು ಇರಲ್ಲ, ಬೀದಾಗೆ ಮನಿಕಂತಾರೆ. ಓ, ಏನು ಅತ್ತೆ ಸೊಸೆ ಇಬ್ರು ಏನೋ ಹೊಸ ಮನೆ ಗಿಸೆ ಮನೆ ಅಂತ ಮಾತಾಡ್ತಾ ಇದ್ರಿ, ಏನತ್ತೆ ಹೊಸ ಮನೆ ಕಟ್ಟಿಸ್ತೀರೇನು? <laughs> ಅದೇ ಸೂಜಿ ಹಂಗಂತ ಹೇಳ್ತಾ ಇದ್ಲು, ಉಪ್ಪಿನಕಾಯಿಗೆ ಹೆಂಗೂನು ಒಳ್ಳೆ ಲಾಭ ಬರ್ತೈತಲ್ವಾ, ನಾವು ಪಾಯ ಹಾಕಿ ಬಿಟ್ಕೊಂಡ್ರೆ ದುಡ್ಡು ನೋಡ್ಕೊಂಡು ಕಟ್ಕೋಬೋದು ಅಂತ ಹೇಳ್ತಿದ್ಲು. ಏನ್ ಮಲ್ಲಿ, ನಮ್ಮ ಮನೆ ಕಡೆಗೆ ಬರೋದೇ ಅಪರೂಪ ಆಗ್ಬಿಟ್ಟೆ, ಚೆನ್ನಾಗಿದ್ದೀರಾ ಎಲ್ಲನ? ಹೌದಾ ಅತ್ತೆ, ಹೆಂಗ ಒಳ್ಳೇದಾಗ್ಲಿ. ಸೂಜಿಯಿಂದನ ನಿಮ್ಮ ಮನೆ ಉದ್ಧಾರ ಆಗ್ತಾ ಐತೆ. ಆದಷ್ಟು ಬೇಗ ಹೊಸ ಮನೆ ಕಟ್ಕೊಳ್ರಿ. <laughs> ಎಲ್ರು ಚೆನ್ನಾಗಿದ್ದೀವಿ ಅತ್ತೆ, ನೀವೆಲ್ಲ ಚೆನ್ನಾಗಿದ್ದೀರಾ? ಏನ್ ಸುಜಿ, ಭರ್ಜರಿಯಾಗಿ ನಡೀತಾ ಐತಾ ವ್ಯಾಪಾರ, ಉಪ್ಪಿನಕಾಯಿ ವ್ಯಾಪಾರ? ಹ್ಞೂ ಅಕ್ಕ, ಚೆನ್ನಾಗಿ ನಡೀತಾ ಇದೆ. ಮತ್ತೆ ಅದಕ್ಕೆ ಹೋದ್ರಂತೆ ಊರಿಗೆ, ಮಂಚ ಹಾಸಿಗೆ ಎಲ್ಲನ ತನ್ನಂತ ಅಣ್ಣಯ್ಯ ಇಲ್ಲಿಗೆ ಬರ್ಲೇ ಇಲ್ಲ ನೋಡು, ಬಂದಿದ್ದಂತೆ ಅಣ್ಣಯ್ಯ. ಹ್ಞೂ, ಬಂದಿದ್ರು. ಆದ್ರೆ ಅವ್ರು ಯಾಕೋ ಬೇಜಾರಲ್ಲಿದ್ರು, ಕರ್ಕೊಂಡು ಅದೇ ಹೋದ್ರು. ಟೈಮ್ ಇಲ್ಲ, ಏನೋ ಕೆಲ್ಸಕ್ಕೆ ಹೋಗ್ಬೇಕು ಅಂತನ. ನೀನು ಮನೆ ಹತ್ರ ಇರ್ಲಿಲ್ವೇನೋ, ಬೀಗ ಹಾಕಿದ್ರೇನೋ, ಅದಕ್ಕೆ ನೋಡ್ಕೊಂಡು ನೇತ್ರನ್ ಕರ್ಕೊಂಡು ಅದೇ ಹೋದ್ರಪ್ಪ.
ಹೆಂಗೋ ಸದ್ಯ ಹೋದ್ರಲ್ಲ ಬಿಡು ಅತ್ಗೆ. ಮತ್ತಿನ್ನೇನಕ್ಕ, ಮನೆ ಕಡೆಗೆ ಬರೋದೇ ಅಪರೂಪ ಆಗ್ಬಿಟ್ಟಿದೆ. ಏನ್ ಕೆಲ್ಸ, ಏನ್ ಸಮಾಚಾರ? ಹಾ, ಹೊಲ್ತಕ್ ಗಿಲ್ತಕ್ ಹೋಗ್ತೀರೇನು? ಹ್ಞೂ, ಏನಾನ ಆಳುಗಳು ಬಂದಾಗ ಬುತ್ತಿ ಗಿತ್ತಿಗೆ ಓದ್ಕೊಂಡು ಹೋಗ್ತೀವಿ. ಆಳಿಲ್ದೆ ಇದ್ದಾಗ ನಾನು ಹಿಂಗೆ ಅಕ್ಕನ ಸೊಪ್ಪು ಪಪ್ಪು ಕಿತ್ಕೊ ಬರಕ್ಕೆ ಇಲ್ಲ. ಏನೋ ತರಕಾರಿ ಪರ್ಕಾರಿ ಈಗ ಬದನೆಕಾಯಿ ಹಸ್ರುಗಾಯಿ ಎಲ್ಲ ಹಾಕಿದೀವಲ್ಲ ಅಲ್ಲಿ ಬೋರಿನ ತಾಗೆ, ಒಂದ್ ಸ್ವಲ್ಪ ಸ್ವಲ್ಪನ ಕಿತ್ಕೊಂಬರಕ್ಕೆ ಹೋಗ್ತೀವಿ. ಅವಾಗ ಅದು ನಾನು ಗುಲಾಬಿನೋ ಸೌದೆ ಪೌದೆ ತಗೊಂಬರಕ್ಕೂ ಅಷ್ಟೇನೆ, ಇನ್ನೇನಿಲ್ಲ. ಮನೆ ಹತ್ರನೇ ಇರ್ತೀವಿ. ಇನ್ನೇನು ನೀವು ಬೇರೆ ಇರಲ್ವಲ್ಲ ಮಂತಾಗೆ, ಎಲ್ಲ ಉಪ್ಪಿನಕಾಯಿ ಮಾಡಕ್ ಹೋಗ್ತೀರಾ? ಅದಕ್ಕೆ ಸುಮ್ಮನೆ ಆಗ್ತೀನಿ. ಹಾ, ಮತ್ತಿನ್ನೇನು ನಮ್ಮಲ್ಲಿ ಸಮಾಚಾರ? ಹಾ, ರಾಜ ಚೆನ್ನಾಗಿದ್ದಾನ? ಈ ಕಡೆ ಬರೋದು ಬಿಟ್ಬಿಟ್ಟ ಅವನು. ಕಾವೇರಿ ಪದ್ದು ಹಂಗು ಹಿಂಗು ಸಿಕ್ತಿರ್ತಾರೆ ಅಲ್ಲಿ ಉಪ್ಪಿನಕಾಯಿ ಮಾಡತಕ್ಕೆ, ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಬರ್ತಿರ್ತಾರೆ, ಮಾತಾಡ್ಸ್ತಾ ಇರ್ತೀವಿ. ಹಾ, ಮತ್ತಿನ್ನೇನ್ ಸಮಾಚಾರ? ಏನು ಇಲ್ಲ ಅತ್ತೆ, ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ಹಂಗೆ ನೆನಪಾಯ್ತು, ಬಂದೆ ಮಾತಾಡ್ಸ್ಕೊಂಡು ಹೇಳ್ಬಿಟ್ಟು ಹೋಗೋಣ ಅಂತನ. ಹಾ, ಹೌದಾ ಮಲ್ಲಿ, ಏನ್ ಸಮಾಚಾರ, ಏನ್ ವಿಷಯ ಹೇಳು. ನೀವು ಹುಷಾರಾಗಿದ್ದೀರಾ ತಾನೇ ಇವಾಗ? ಈಗೇನ್ ಸುಸ್ತು ಪಸ್ತು ಏನೂ ಇಲ್ವಾ? ಏನು ಇಲ್ಲಮ್ಮ, ಚೆನ್ನಾಗಿದ್ದೀನಿ ಇವಾಗ. ಹ್ಞೂ, ಹೇಳು, ಏನ್ ಸಮಾಚಾರ? ಏನು ಇಲ್ಲ, ತಾತ ಬಂದಿದ್ರು ಮನೆಗೆ, ಅದೇ ಅತ್ತೆರ ಅವ್ರ ಅಪ್ಪ ಇದಾರಲ್ಲ ಹುಲಿಯಜ್ಜ, ಅವ್ರು ಬಂದಿದ್ರು. ಹೌದೇನು? ನಾನು ನೋಡೇ ಇಲ್ಲಮ್ಮ ಅಜ್ಜನ, ಹೆಂಗಿದಾರೋ ಏನೋ. ಹಾ, ಚೆನ್ನಾಗಿದಾರಾ? ಎಲ್ಲಿ ಇತ್ತೀಚೆಗೆ ಬಂದೇ ಇಲ್ಲ ಅನ್ಸುತ್ತೆ ನಾವು ಊರಿಗೆ ಬಂದಾಗಿಂದ ನಾವು ಇಲ್ಲಿಗೆ ಅಲ್ವಾ? ಹಾ, ಹ್ಞೂ, ಒಂದೇ ಒಂದ್ಸಲ ಬಂದಿದ್ರೇನಪ್ಪ, ಅದಾದ್ಮೇಲೆ ನೀವು ನೋಡಿಲ್ಲ ಅನ್ಸುತ್ತೆ ಬಿಡಿ. ಹಾ, ಅದಲ್ಲ, ಈಗ ಆ ತಾತ ಬಂದ್ಮೇಲೆ ಒಂದ್ ವಿಷಯ ಹೇಳಿದ್ರು ಅವರು. ಹಾ, ಏನಕ್ಕದು, ಏನ್ ವಿಷಯ ಏನ್ ಹೇಳ್ರಿ? ಏನು ಇಲ್ಲ ಸುಜಿ, ಅದು ಹೇಳಿದ್ರೆ ನಿನಗೆ ನೇತ್ರನ ಮೇಲೂ ಅತ್ತೆ ಮೇಲೂ ತುಂಬಾ ಸಿಟ್ಟು ಬರುತ್ತೆ ಅನ್ಸುತ್ತೆ. ಹಾ, ಸಿಟ್ಟ? ಯಾಕೆ, ಏನ್ ಮಾಡಿದ್ರು ಅಂತದ್ದು? ಅದೇ ನಮ್ಮ ಅತ್ತೆ ಕಳೆದೋಗಿದ್ರಲ್ಲ ಅತ್ತೆ, ಬೆಂಗಳೂರಿಗೆ ಹೋಗ್ಬಿಟ್ಟು, ಅದು ತಾತನಿಗೆ ಹುಷಾರಿಲ್ಲ, ಆಪರೇಷನ್ ಮಾಡ್ಬೇಕು, ಡಾಕ್ಟರ್ ನೋಡಕ್ ಹೋಗಿದ್ವಿ ಅಂತ ಹೇಳಿದ್ರಲ್ಲ, ಅದೆಲ್ಲ ಸುಳ್ಳಂತೆ. ಅತ್ತೇನು ತಿಪ್ಪೇನು ಹೋಗಿದ್ದು ಡಾಕ್ಟ್ರನ್ನ ನೋಡ್ಕೊಂಬರಕ್ಕಲ್ಲ. ಹಾ, ಮತ್ತೆ ಇನ್ನೇನಕ್ಕೆ? ಅದೇ ನಿನಗೆ ಉಪ್ಪಿನಕಾಯಿ ಆರ್ಡರ್ ಸಿಕ್ಕಿತ್ತಲ್ಲ ಫಸ್ಟು 10,000ಕ್ಕೆ ತಿಂಗಳಿಗೇನೋ ಮಾಡ್ಕೊಡ್ಬೇಕು ಅಂತನ, ಅದನ್ನ ಹಾಳು ಮಾಡ್ಬೇಕು ಅಂತನ ಹೋಗಿದ್ರಂತೆ ನೇತ್ರಾನೆ ಅಂತ ಹೇಳಿ ಕಳ್ಸಿದ್ದು. ಹೋಗಿ ಅವ್ರಿಗೆಲ್ಲ ಹೇಳಿ ಆರ್ಡರ್ ಕೊಡ್ಬೇಡ್ರಿ ಅಂತ ಹೇಳಿ ಆರ್ಡರ್ನ ಕ್ಯಾನ್ಸಲ್ ಮಾಡ್ಸಕ್ಕಂತೆ ಹೋಗಿದ್ದು. ಆದ್ರೆ ಹೋಗಿ ಬಸ್ ಇಳಿತಿದಂಗೆನೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ದೇನೆ ಅತ್ತೆ ತಪ್ಪಿಸ್ಕೊಂಡು ಅಷ್ಟೆಲ್ಲರ ಅಪ್ಪ ರಾಮಾಯಣ ಆಯ್ತು. ಏನ್ ಹೇಳ್ತಾ ಇದೀಯ ಮಲ್ಲಿ ಅಕ್ಕ? ನಿಜನಾ? ನನಗೆ ಉಪ್ಪಿನಕಾಯಿ ಆರ್ಡರ್ ಕ್ಯಾನ್ಸಲ್ ಮಾಡ್ಸಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ದ ಕಾಳತ್ತೇನು ಆ ತಿಪ್ಪಣ್ಣನೂ? ನಿಜನಾ? ನಿಜನ ಮಲ್ಲಿ ನೀನ್ ಹೇಳ್ತಾ ಇರೋದು? ನಿನಗೆ ಯಾರು ಹೇಳಿದ್ರು? ಹೇಳಿದ್ನಲ್ಲ ಅತ್ತೆ, ತಾತ ಬಂದೈತೆ ಅತ್ತೆಯವ್ರ ಅವ್ರ ಅಪ್ಪಯ್ಯ ಅಂತಾನ. ಆ ಅಮ್ಮ ತಾತನಿಗೆ ತಾನೇ ಹುಷಾರಿಲ್ಲ ಅಂತ ಹೇಳಿ ಹೋಗಿದ್ದು. ಈಗ ಆ ತಾತನೇ ಬಂದು ಎಲ್ಲ ನಿಜಾನು ಹೇಳ್ತು. ಈಗ ಅತ್ತೆನ ಅಕ್ಕೆ ಮಾವ ಮತ್ತೆ ನನ್ನ ಗಂಡ ಎಲ್ಲರೂ ಸೇರಿ ಸರಿಯಾಗಿ ಜೋರ್ ಮಾಡಿ ಕೇಳಿದ್ಕೆ ಇರೋ ಸತ್ಯನ ಹೇಳಿದ್ರು ಅತ್ತೆ. ಈಗಲೇ ಗೊತ್ತಾಗಿದ್ದು ಅದ್ ಯಾಕೆ ಹೋಗಿದ್ರು ಅಂತಾನ. ನೋಡು ಎಂತ ಕೆಲಸ ಮಾಡಿದಾಳೆ ನೇತ್ರ.
ಥೂ, ಎಂತ ಕೆಟ್ಟ ಮನ್ಸು ನಮ್ಮ ಅತ್ತಿಗೆಗೆ. ಹಾ, ಛೇ, ಈ ತರ ಕೆಟ್ಟ ಮನ್ಸು ಯಾರಿಗೂ ಇರಬಾರ್ದು. ಅಲ್ಲ ಅಕ್ಕ, ನಾನೇನ್ ಬೇರೆಯವಳ? ಅತ್ತಿಗೆಗೆ ನಾದ್ನಿ ಆಗ್ಬೇಕು. ನಾದ್ನಿ ಏಳ್ಗೆನ ಸಹಿಸ್ಕೊಂಬಕ್ಕಾಗಲ್ಲ ಅಂತಂದ್ರೆ ಇವ್ರದಿನ್ ಎಂತ ಕೆಟ್ಟ ಮನ್ಸು ಹೇಳ್ರಿ. ಹಾ, ಛೇ, ಥೂ, ನಾನಂತೂ ಈ ತರ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಏನತ್ತೆ ಇದು? ನಮ್ಮ ಅತ್ತಿಗೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಅದಕ್ಕೆ ಮತ್ತೀಗ ನನ್ನ ತವ್ರ ಮನೆ ಇನ್ನೂ ಉದ್ಧಾರ ಆಗಲ್ಲ ಇವ್ರಿಂತ ಕೆಟ್ಟ ಬುದ್ಧಿ ಇರೋದಕ್ಕೆ ಮತ್ತೀಗ. ಹಾ, ಒಳ್ಳೆ ರೀತಿಲಿ ದುಡ್ದಿದ್ರೆ ಹಾ ನಮ್ಮ ಅಣ್ಣನ ದುಡ್ಡುನು ಉಳಿಯೋದು. ಇವರಿಂದನ ನನ್ನ ತವ್ರ ಮನೆಗೂನು ಕೆಟ್ಟ ಹೆಸರು ಈಗ. ನೀನ್ ಹೇಳೋದ್ ಸರಿಯಾಗಿ ಐತೆ ಕಣೆ ಸೂಜಿ. ಹಾ, ಅಲ್ಲ ನೇತ್ರನ್ ಯಾಕೆ ಇಂಥ ಬುದ್ಧಿ? ಹಾ, ನಮ್ಮನ್ ಕಂಡ್ರೆ, ಸೂಜಿನ್ ಕಂಡ್ರೆ, ನಿನ್ ಕಂಡ್ರೆ ಏನು ಆಗದೇ ಇಲ್ಲ. ನಿಮ್ಮ ಅತ್ತೆ ಅಂತೂ ಕಾಳಕ್ಕ ಅವರಾದ್ರೂ ಬುದ್ಧಿ ಬೈದು ಬುದ್ಧಿ ಹೇಳ್ಬೇಕು ತಾನೆ, ಹಿಂಗೆಲ್ಲ ಮಾಡಬಾರ್ದು ಅಂತನ. ನೋಡು, ಇನ್ನೊಬ್ರಿಗೆ ಅನ್ಯಾಯ ಮಾಡಕ್ ಹೋಗಿ ಅವರೇ ಸಿಗಾಕೊಂಡ್ರು. ಹಾ, ಏನನ್ನ ಹೆಚ್ಚು ಕಮ್ಮಿ ಆಗಿದೆ, ಸತ್ಗಿತ್ತು ಹೋಗಿದ್ರೆ ಅಲ್ಲಿ ಯಾರು ಹೇಳೋರು? ಹಾ, ನೇತ್ರ ಏನ್ ಬಂದು ಬದುಕ್ಸಮ್ಮಳ ಅವಾಗ? ಅವರಮ್ಮ ಏನಾನ ಸತ್ತೋಗಿದ್ರೆ, ಏನಾನ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಆಗಿ ಅಲ್ವಾ? ಈಗಲೇ ನೋಡು, ತಲೆಗೆ ಏಟ್ ಬಿದ್ದು ಎಲ್ಲ ಮರ್ತೋಗಿದ್ರು. ಅದೇನಾದ್ರೂ ಮರವು ಹೋಗ್ದಿದ್ರೆ, ಹಂಗೆ ಇದ್ದಿದ್ರೆ ಏನ್ ಗತಿ? ನೇತ್ರ ಸಾಯತಕ ಕೊರಗ್ಬೇಕಾಗಿತ್ತು ನನ್ನಿಂದ ನಮ್ಮ ಅಮ್ಮಯ್ಯ ಇಂಥ ಸ್ಥಿತಿ ಬಂತಲ್ಲ ನಮ್ಮ ಅಮ್ಮಗೆ ಅಂತನ. ಹಾ, ಅದನ್ನೆಲ್ಲ ಯೋಚನೆ ಮಾಡಲ್ಲ ಅವಳು, ವಿದ್ಯಾವಂತೆ ಆಗವಳೆ. ಅದೇನ್ ಬುದ್ಧಿ ಕಲ್ತೇವಳ ಏನ್ ಕತ್ಯೋ ಒಂದು ಗೊತ್ತಿಲ್ಲ. ಅದಕ್ಕೆ ಮಾವ ಏನಂದ್ರು, ಬೈಲಿಲ್ವಾ? ಮಾವ ನಮ್ಮ ಮನೆಯವರು ಎಲ್ಲ ಸರ್ಸರಿಯಾಗಿ ಬೈದ್ರು ಅತ್ತೆನ. ಅದು ಅಲ್ದೇನೆ ತಾತ ಬೇರೆ ಇದ್ರಲ್ವಾ, ಅವರು ಬೈದ್ರು, ಯಾಕೆ ಬೇಕಿತ್ತಮ್ಮ ಹಿಂಗೆ ಹಿಂಗೆ ಇಂಥವೆಲ್ಲ ಮಾಡೋದು, ನೋಡು ಏನಾನ ಹೆಚ್ಚು ಕಮ್ಮಿ ಆಗಿದೆ ಏನ್ ಗತಿ ಅಂತನ. ಏನಾನ ತಾತ ಇರ್ಲಿಲ್ಲ ಅಂತಂದ್ರೆ ನಮ್ಮ ಮಾವ ಕಪಾಳಕ್ ಬಾರ್ಸಿರೋರು ಅನ್ಸುತ್ತೆ. ಏನೋ ಅವ್ರ ಅಪ್ಪನ ಎದುರಿಗೆ ಹೊಡೆದು ಅವಮಾನ ಮಾಡಬಾರ್ದು ಅಂತ ಸುಮ್ಮನಾದ್ರು ಅಷ್ಟೇ ಬೈದು, ಇಲ್ದಿದ್ರೆ ಏನೂ ಇಲ್ಲ, ಸರಿಯಾಗಿ ಬಾರ್ಸಿರೋರು ಅನ್ಸುತ್ತೆ. ಹಾ, ನೇತ್ರ ಏನಾದ್ರು ಇದ್ದಿದ್ರೆ ಅಷ್ಟೇನೆ ಸರಿಯಾಗಿ ಬಾರ್ಸೋರು. ಹಾ, ನೇತ್ರ ಹೆಂಗೋ ತಪ್ಪಿಸ್ಕೊಂಡ್ಲು ಗಂಡನ ಮನೆಗೆ ಹೋಗಿ, ಹೋಗ್ದಂಗಿದ್ದಿದ್ರೆ ಚೆನ್ನಾಗಿರೋದು, ಅವಳಿಗೂ ನಾಲ್ಕು ಬಾರ್ಸಿರೋರು. ಹಾ, ಆಯ್ತು, ನಾನ್ ತವ್ರ ಮನೆಗೆ ಹೋಗ್ತೀನಲ್ಲ, ಅವಾಗ ಸರಿಯಾಗಿ ಹೋಗುತ್ ಬರ್ತೀನಿ. ನಮ್ಮಮ್ಮಿಗೂ ನಮ್ಮ ಅಣ್ಣಗೂ ಹೇಳ್ ಬರ್ತೀನಿ ಇವ್ರು ಮಾಡಿರೋ ಅಲ್ಕ ಕೆಲ್ಸನ. ಹಾ, ಅಲ್ಲ ಮಂಚ ಹಾಸಿಗೆ ಇಲ್ಲ ಅಂತ ನಾ ಹೇಳಕ್ಕಾಗುತ್ತೆ, ಆದ್ರೆ ಇಂಥ ಅಲ್ಕ ಕೆಲಸ ಮಾಡೋದು ತಪ್ಪು ಅಂತ ಗೊತ್ತಾಗಲ್ಲ ನಮ್ಮ ಅತ್ತಿಗೆಗೆ. ಹಾ, ಥು, ಏನ್ ಬುದ್ಧಿನಪ್ಪ. ಹೋಗ್ಲಿ ಬಿಡು ಸೂಜಿ, ಆಗೋಗಿರೋ ವಿಷಯ ಯಾಕೆ ಸುಮ್ಮನೆ ಕೆದಕೊಂಡು ಜಗಳ ಮಾಡ್ತೀಯಾ? ಏನೋ ಹೇಳಕ್ ಹೋಗ್ಬೇಡ ಬಿಡು. ನನಗೂ ಯಾಕೋ ಹೇಳ್ಬಾರ್ದು ಅಂತ ಅನ್ಕೊಂಡೆ, ಆದ್ರೂ ನನಗೆ ಮನಸ್ಸು ತಡಿಲಿಲ್ಲ, ಹೇಳ್ದಂಗಿರಕ್ ಆಗ್ಲಿಲ್ಲ. ಅದಕ್ಕೆ ನಿಮ್ಮಿಬ್ರಿಗೂ ಹೇಳ್ದೆ, ಸುಮ್ಮನೆ ಏನು ಜಗಳ ಮಾಡಕ್ ಹೋಗ್ಬೇಡ ಬಿಡು. ಹಾ, ಸುಮ್ಮನೆ ಆಮೇಲೆ ನಿಂತವ್ರ ಮನೆಗೆ ಆಮೇಲೆ ಅಲ್ಲಿ ಜಗಳ ಆಡೋದು, ನೇತ್ರ ಮೇಲೆ ಜಗಳ ಮಾಡ್ಕೊಂಡು ಇಲ್ಲಿಗೆ ಬರೋದು, ನಿನ್ ಮೇಲೆ ಜಗಳ ಮಾಡೋದು, ಸುಮ್ಮನೆ ಯಾಕೆ ಅವೆಲ್ಲನ? ಆಗಿದ್ದಾಗೋಯ್ತು, ಬಿಟ್ಬಿಡತ್ಲಾಗಿ. ಹಾ, ಏನ್ ಮಾಡಕ್ಕಾಗುತ್ತೆ, ಅವಳ ಬುದ್ಧಿನೇ ಅಷ್ಟು. ಹಾ, ಆದ್ರೆ ಅವಳು ಮಾಡೋ ಕಿತಾಪತಿ ಯಾವ್ದನು ಅವಳ ಕೈ ಹಿಡಿಲಿಲ್ಲ ಬಿಡು, ಅವಳಿಗೆ ತಿರುಗ್ ಬಂತ ಆಯ್ತಲ್ಲ. ಹಾ, ಸರಿಯಾಗಿ ಆಗೈತೆ ಬಿಡು, ಆ ದೇವರೇನೆ ಅವಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟವನೆ. ಹಾ, ಅದೇನೋ ಸರಿನೇ ಕಣಮ್ಮ ಮಲ್ಲಿ, ಇನ್ನೊಬ್ರಿಗೆ ಕೆಟ್ಟದ್ ಮಾಡಕ್ ಹೋದ್ರೆ ನಮ್ಗೆ ತಿರಿಕೆ ಮತ್ತೆ ಅಂತ ಹೇಳೋದು ಇದಕ್ಕೆ ಮತ್ತೀಗ. ಹಾ ಜಿ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಉಪ್ಪಿನಕಾಯಿ ಮಾಡ್ಬೇಕು ಅಂದಲ್ಲ, ಹೋಗು, ನಾನು ಬೀಗ ಹಾಕೊಂಡು ಬರ್ತೀನಿ ಇವಾಗ. ಹಾ, ಎಲ್ಲ ಒಂದೆರಡು ಮುಸ್ರೆ ಇದಾವೆ, ತೊಳೆದಿಕ್ಕು ಬರ್ತೀನಿ, ನೀನು ಹೋಗಂಗೆ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು. ಸರಿ ಅತ್ತೆ, ಆಯ್ತು. ಹೋಗ್ತೀನಿ ನಾನು.
ಆಮೇಲೆ ಊಟ ಮಾಡು. ಬೇಡ ಅತ್ತೆ, ಊಟ ಬೇಡ, ಏನು ಬೇಡ, ಹೋಗ್ತೀನಿ ನಾನು. ಕೆಲಸ ಐತೆ, ಒಂದು ಸ್ವಲ್ಪ ಹೊಲ್ತಕ್ಕೆ ಹೋಗ್ಬೇಕು, ಸೌದಿ ತರಬೇಕು, ಹೋಗ್ತೀನಿ. ಹಾ ಸರಿ ಅಮ್ಮ, ಆಯ್ತು ಹೋಗು. ನಾನು ಒಂದೆರಡು ಮುಸ್ರೆ ಇದಾವೆ, ಮುಸ್ರೆ ತೊಳೆದಿಕ್ಕಿ ನಾನು ಉಪ್ಪಿನಕಾಯಿ ಮಾಡತಕ್ಕೆ ಹೋಗ್ತೀನಿ. ಹ್ಞೂ, ಜಲ್ ಜಲ್ ಮಾಡ್ಬೇಕಂತೆ, ಅವ್ರೇನೋ ಬರ್ದಿದ್ರಂತೆ, ಪತ್ರ ಬರ್ದಿದ್ರಂತೆ, ಜಲ್ ಜಲ್ ಬೇಗ ಮುಗಿಸ್ಕೊಡ್ರಿ ಅಂತಾನ. ಹಾ ಅದಕ್ಕೆ. ಸರಿ ಅತ್ತೆ, ಆಯ್ತು. ಛೇ, ನೇತ್ರನ್ಗೆ ಇದು ಯಾಕಿಂತ ಮನ್ಸು ಏನ್ ಕತ್ತೀವಿ. ಅವಳಂತೂ ಜೀವನದಲ್ಲಿ ಉದ್ಧಾರ ಆಗಲ್ಲ ಬಿಡು. ಬರೀ ಇನ್ನೊಬ್ರಿಗೆ ಕೆಟ್ಟದ್ ಮಾಡಬೇಕು ಅಂತ ಯೋಚನೆ ಮಾಡೋರು ಯಾರೂ ಉದ್ಧಾರ ಆಗಲ್ಲ. ಅವ್ರಂಗ್ ನಾವು ಮಾಡ್ಬೇಕು, ನಾವು ಚೆನ್ನಾಗಿ ದುಡಿಬೇಕು, ನಾವು ಇನ್ನೇನಾದ್ರೂ ಹೊಸ್ದಾಗಿ ಕಲ್ತ್ಕೊಂಡು ಮಾಡ್ಬೇಕು, ದುಡಿಬೇಕು ಅನ್ನೋದಿರ್ಬೇಕೆ ಹೊರ್ತು ಅವ್ರು ಮಾಡ್ತಾ ಇದಾರಲ್ಲ ಅವ್ರು ಹಾಳಾಗ್ಬೇಕು ಅನ್ನೋ ಮನ್ಸು ಯಾರಿಗೂ ಇರಬಾರ್ದು. ಅವಾಗ ಅವರು ಉದ್ಧಾರ ಆಗಲ್ಲ, ಇನ್ನೊಬ್ರು ಉದ್ಧಾರ ಆಗಕ್ಕೂ ಬಿಡಲ್ಲ ಅವರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.